ಸನ್ಮಾನ್ಯ ಅಧ್ಯಕ್ಷರೇ, ಏನು ನಮ್ಮ ಡೀಮ್ಡ್ ಫಾರೆಸ್ಟ್ ಅಡಿನಲ್ಲಿ ನಮ್ಮ ಬಗರುಕುಂ ಸಮಿತಿನಲ್ಲಿ ನಾವು ತೀರ್ಮಾನ ಮಾಡಲಿಕ್ಕೆ ಆಗದೇ ಇದ್ದಂಥ ಹಲವಾರು ಹಿಂದೆ ಇರ್ತಕ್ಕಂಥ ಜಮೀನುಗಳ ಬಗ್ಗೆ ನಾನು ಕಂದಾಯ ಸಚಿವರನ್ನ ಗಮನ ಸೆಳೆಯಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರ ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಹಲವಾರು ನಾವು ಈಗ ಬಗರುಕುಂ ಸಮಿತಿಗಳಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲದೂ ಕೂಡ ಫಾರೆಸ್ಟ್ನವರು ನಮ್ದು ಅಂತಕ್ಕಂಥದ್ದು. ಹಿಂದೆ ಏನು 1967, 68ರಲ್ಲೆಲ್ಲ ಮಂಜೂರಾಗಿರ್ತಕ್ಕಂಥ ಜಮೀನುಗಳು ಎಲ್ಲದನ್ನು ಕೂಡ ಇನ್ನೂ ಕೂಡ ಪಕ್ಕದಲ್ಲಿ ಇತ್ಯರ್ಥ ಆಗಿಲ್ಲ. ಅದನ್ನ ಹಾಗಾಗಿ ಡೀಮ್ಡ್ ಫಾರೆಸ್ಟ್ ಅಂತಾರೆ. ಇದನ್ನ ಸರ್ವೆ ಆಗ್ಬೇಕು ಅಧ್ಯಕ್ಷ, ಸರ್ವೆ, ಜಾಯಿಂಟ್ ಸರ್ವೆ ಆಗ್ಬೇಕು. ಫಾರೆಸ್ಟ್ ಮತ್ತೆ ನಮ್ಮ ರೆವಿನ್ಯೂ ಇಲಾಖೆ ಎರಡು, ನಾನು ಜಯಚಂದ್ರ ಅವರು ಇಬ್ರು ಕೂಡ ಈಗ 2 ವರ್ಷದ ಹಿಂದೆನೆ ನಾವು ಕಂದಾಯ ಸಚಿವರಿಗೆ ನಾವು ಕೊಟ್ಟಿದ್ದೇವೆ ಸರ್ವೆ ಮಾಡ್ಕೊಡಿ ಅಂತ.
ಆಗಿರ್ಬೇಕಲ್ರಿ ಅದು.
ಇನ್ನ ಅರ್ಧ ಭಾಗನೂ ಕೂಡ ಸರ್ವೆ ಆಗಿಲ್ಲ. ಸರ್ವೆ ಆಗದಲ್ಲೇ ಇವ್ಯಾವ್ದನ್ನು ಕೂಡ ನಾವು ಇತ್ಯರ್ಥ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈಗಾಗಲೇ ನಮ್ಮಲ್ಲಿ ಏನು ಮುದಿಗೆರೆ ಕಾವಲಿನಲ್ಲಿ ಸಾಕಷ್ಟು ಜಮೀನುಗಳು ಈ ತರ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಮತ್ತೆ ನಮ್ಮಲ್ಲಿ ಸೊಂಡೆನಹಳ್ಳಿ, ಜಾಣೆಯಾರು, ಮತ್ತೆ ಬರ್ಗಿಹಳ್ಳಿ, ಕಾಮಲಾಪುರ, ಮತ್ತೆ ಏನು ಗೋಡೆಕೆರೆ ಈ ಭಾಗ, ಮತ್ತೆ ಜಾಡ್ರಳ್ಳಿನಲ್ಲೂ ಕೂಡ ಅಲ್ಲಿ ಸರ್ವೆ ನಂಬರ್ 6, 7, 8ರಲ್ಲಿ ಅಲ್ಲಿ ಮೂಲ ಕಡತದಲ್ಲಿದೆ. ಅವ್ರಿಗೆಲ್ಲ ಹಿಂದೆ 1967, 68, 77, 78ರಲ್ಲೆಲ್ಲ ಮಂಜೂರಾಗಿದೆ. ಅವ್ರಿಗೆ ಅವ್ರ ತಂದೆ ಕಾಲಕ್ಕೆಲ್ಲ ಖಾತೆ ಮಾಡಿಕೊಟ್ಟಿದ್ದಾರೆ ಸರ್. ಈಗ ಅವ್ರ ಮಕ್ಕಳಿಗೆ ಖಾತೆ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತಾ ಇಲ್ಲ. ನಾವು ಹಿಂದೆ ಅದಕ್ಕೆ ಗಂಗಾ ಕಲ್ಯಾಣ ಬೋರು ಎಲ್ಲ ಹಾಕೊಟ್ಟಿದ್ದೇವೆ. ಈ ತರ ವ್ಯತ್ಯಾಸಗಳಾಗಿ ಸಾಕಷ್ಟು ಪಾಪ ರೈತರು ದಿನ ರೆವಿನ್ಯೂ ಇದು ತಾಲೂಕು ಕಚೇರಿಗಳಿಗೆ ಅಲಿತಕ್ಕಂಥ ಪ್ರಸಂಗ ಆಗಿದೆ. ಇದನ್ನ ಎಷ್ಟು ಶೀಘ್ರವಾಗಿ ನೀವು ಇತ್ಯರ್ಥ ಮಾಡ್ಕೊಡ್ತೀರಾ ಅಂತ ದಯಮಾಡಿ ತಮ್ಮ ಮುಖಾಂತರ ಸನ್ಮಾನ್ಯ ಸಚಿವರನ್ನ ಗಮನ ಸೆಳೆಯಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಡೀಮ್ಡ್ ಫಾರೆಸ್ಟ್ ಏನಿದೆ ಇದರ ಒಂದು ಜಂಟಿ ಸಮೀಕ್ಷೆ ಆಗಬೇಕು ಅಂತ ಈಗಾಗಲೇ ಕಂದಾಯ ಇಲಾಖೆ ಮತ್ತು ನಮ್ಮ ಅರಣ್ಯ ಇಲಾಖೆ ಸೇರಿ ಬಹಳಷ್ಟು 2-3 ಸಭೆಗಳನ್ನು ಮಾಡಿದ್ದೇವೆ. 6 ತಿಂಗಳ ಒಳಗಾಗಿ ಈ ಒಂದು ಪ್ರಕ್ರಿಯೆ ಮುಗಿಸ್ಬೇಕು ಅಂತಲೂ ಹೇಳಿದ್ದೇವೆ. ಕೆಲವೊಂದು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಕಡಿಮೆ ಅರಣ್ಯ ಜಮೀನಿದೆ ಅಂತ ಕಡೆ ಎಲ್ಲ ಈ ಪ್ರಕ್ರಿಯೆ ಮುಗಿಯುವ ಹಂತದಲ್ಲಿದೆ. ಚಿಕ್ಕಮಗಳೂರು, ನಿಮ್ಮ ತುಮಕೂರಲ್ಲಿ ಸಹಿತ ನಿಮ್ಮ ಕ್ಷೇತ್ರ ಏನಿದೆ ಅದರಲ್ಲಿ ಮಾನ್ಯ ನಮ್ಮ ಕಂದಾಯ ಸಚಿವರು ಇವತ್ತು ದರಖಾಸ್ತು ಪೋಡಿ ಆಂದೋಲನ, ಕಂದಾಯ ಗ್ರಾಮ ಯೋಜನೆ ಮತ್ತು ಸ್ವಾಮಿತ್ವ ಯೋಜನೆಗಳಿಗೆ ಭೂಮಾಪಕರನ್ನು ನಿಯೋಜಿಸೋದಕ್ಕಾಗಿ ಇವತ್ತು ಈ ಜಂಟಿ ಸರ್ವೆಗೆ ಹೆಚ್ಚಿನ ಒಂದು ಭೂಮಾಪಕರಿಗೆ ನಿಯೋಜನೆ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥ ಒಂದು ವಿಚಾರವನ್ನು ಉತ್ತರದಲ್ಲಿ ಹೇಳಿದ್ದಾರೆ.
ಆಯ್ತು. ಸೋಮಶೇಖರ್.
ಅವರ ಪರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಅರಣ್ಯ ಸಚಿವನಾಗಿ ಹೇಳ್ತಾ ಇದ್ದೇನೆ, ನಾವು ಕಾಲ ಕಾಲಕ್ಕೆ ಪ್ರಗತಿ ಪರಿಶೀಲನೆ ಸಭೆನೂ ಮಾಡ್ತಾ ಇದ್ದೀವಿ. ಆದಷ್ಟು ಶೀಘ್ರದಲ್ಲಿ ಈ ಜಂಟಿ ಸಮೀಕ್ಷೆ ಮಾಡಿ ಇದು ಏನು ನಮ್ಮಲ್ಲಿ ಪರಿಭಾವಿತ ಅರಣ್ಯ ಅನ್ನುವಂಥದ್ದು ಎಷ್ಟಿದೆ, ಯಾವ ರೀತಿಯಲ್ಲಿ ಇದರಿಂದ ಎಲ್ಲಿ ಸರ್ಕಾರಿ ಕಟ್ಟಡಗಳಾಗಲಿ, ಖಾಸಗಿ ಆಗಲಿ, ಮತ್ತೊಂದಾಗಲಿ ಬಂತದ್ದು ಅದನ್ನು ಡೆಲೀಟ್ ಮಾಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ನಾವು ಶೀಘ್ರದಲ್ಲಿ ಕ್ರಮ ತಗೊಳ್ತೀವಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಕಂದಾಯ ಸಚಿವರಿಗೂ ನಿಮ್ಮ ಏನು ಅನಿಸಿಕೆ ಇದೆ ನಿಮ್ಮ ಅವರ ಗಮನಕ್ಕೂ ತರ್ತೇನೆ. ಹೆಚ್ಚಿನ ಭೂಮಾಪಕರನ್ನು ನಿಯೋಜನೆ ಮಾಡಿ ಕಾಲಮಿತಿಯಲ್ಲಿ ಅದನ್ನು
ಅದು ಸರ್ವೇರ್ಸ್ ಒಂದು ಆಗ್ಬೇಕು. ಏನಾಗಿದೆ, ತಾಲೂಕಲ್ಲಿ ಒಬ್ಬೊಬ್ಬರೇ ಸರ್ವೇರ್ಸ್ ಇದ್ದಾರೆ.
ಕಾಲಮಿತಿಯಲ್ಲಿ
ನೀವು ಬೇರೆ ಬೇರೆದಕ್ಕೆಲ್ಲ ಅವ್ರನ್ನ ಡೆಪ್ಯೂಟ್ ಮಾಡ್ಕೋತೀರಿ. ಹಾಗಾಗಿ ಇದನ್ನ ಮಾಡ್ಲಿಕ್ಕೂ ಕೂಡ ಸರ್ವೇರ್ಸ್ ಇಲ್ಲ. ಹೀಗಾಗಿ ಸರ್ವೇರ್ಸ್ನ ದಯಮಾಡಿ ಬೇರೆಯವ್ರ ನೇಮಕ ಮಾಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಹೆಚ್ಚಿನ ಸರ್ವೇಸ್ಗೆ ಅವಶ್ಯಕತೆ ಇದೆ. ಕಾಲಮಿತಿಯಲ್ಲಿ ಮಾಡಲಿಕ್ಕೆ ನಾನು ಅವರಿಗೆ ಹೇಳ್ತೇನೆ.
ಓಕೆ.
ಅಧ್ಯಕ್ಷರೇ.